ಕುಂಜತ್ತೂರು ಪೀಸ್ ಕ್ರಿಯೇಟಿವ್ ಶಾಲೆಯಲ್ಲಿ ವಿದ್ಯಾರ್ಥಿಗಳ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ಅರಬಿಕ್ ದಿನಾಚರಣೆಯನ್ನು ಆಚರಿಸಲಾಯಿತು. ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ಅರಬ್ ಉಡುಗೆಯನ್ನು ಧರಿಸಿ ಅರಬಿಕ್ ಕಥೆಗಳು ಹಾಗೂ ಹಾಡುಗಳನ್ನು ಹಾಡುವ ಮೂಲಕ ಅರಬಿಕ್ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯೊಂದಿಗೆ ಆಚರಿಸಿದರು. ಸಾಕ್ಷರತೆ ಮತ್ತು ಚಿಂತನೆಯ ಕ್ರಾಂತಿಯ ಮೂಲಕ ವಿಶ್ವ ಇತಿಹಾಸದ ಭವಿಷ್ಯವನ್ನು ಬದಲಾಯಿಸಲು ಅರಬಿಕ್ ಭಾಷೆ ಮತ್ತು ಸಾಹಿತ್ಯವನ್ನು ಜಾಗತಿಕ ಆಧಾರದ ಮೇಲೆ ಹೆಚ್ಚು ಪರಿಗಣಿಸಲಾಗಿದೆ. ಅರಬಿಕ್ ಭಾಷೆ ವಿಶ್ವಸಂಸ್ಥೆಯ ಆರು ಅಧಿಕೃತ ಭಾಷೆಗಳಲ್ಲಿ ಒಂದಾಗಿದೆ. ಅರಬಿಕ್ ಭಾಷೆಯನ್ನು ಡಿಸೆಂಬರ್ 18ರಂದು 1973ರಂದು ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳಲ್ಲಿ ಒಂದಾಗಿ ಪರಿಗಣಿಸಲಾಯಿತು. ಅರಬಿಕ್ ಭಾಷೆ ಸಾಹಿತ್ಯಿಕ ಪ್ರಾಮುಖ್ಯತೆ ಮತ್ತು ವಿಶಿಷ್ಟತೆಯನ್ನು ಹೊಂದಿದ್ದರೂ, ಕೇರಳದ ಆರ್ಥಿಕ ಸ್ಥಿತಿಯನ್ನು ಎತ್ತಿ ಹಿಡಿಯುವಲ್ಲಿ ಕೊಲ್ಲಿ ರಾಷ್ಟ್ರಗಳ ಭಾಷೆ ಕೂಡ ಅರಬಿ ಭಾಷೆಯಾಗಿರುವ ಹಿನ್ನೆಲೆಯಲ್ಲಿ ಕೇರಳದಲ್ಲಿ ಅರಬಿಕ್ ಭಾಷಾ ದಿನಕ್ಕೆ ಪ್ರತ್ಯೇಕತೆ ಇದೆ. ಶಾಲಾ ಚೇರ್ಮನ್ ಅಬ್ದುಲ್ ರೆಹಮಾನ್ ಅರಿಮಲ, ಕೋಆರ್ಡಿನೇಟರ್ ಅಬ್ದುಲ್ ರೆಹಮಾನ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಶಿಕ್ಷಕರಾದ ಪರ್ವೀನ್, ಮಿಜ್ರಿಯಾ, ತನ್ವೀರಾ, ಸಲ್ಮಾನ್ ಫಾರಿಸ್ ಮೊದಲಾದವರು ಕಾರ್ಯಕ್ರಮಕ್ಕೆ ನೇತೃತ್ವ ನೀಡಿದರು. ರೆಹಮಾನ್, V4 News, Manjeshwar.